Audio Jungle.
Karnataka ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ. ಪಲ್ಲವಿ ಅವರು ಹಂದಿಜೋಗಿ ಸಮುದಾಯ ಕಾಲೋನಿಗೆ ಭೇಟಿ ನೀಡಿ ಇಲ್ಲಿನ ಜನರ ಸಮಸ್ಯೆ ಆಲಿಸಿ ಇದುವರೆಗೂ ನಿವಾಸಿಗಳಿಗೆ ಹಕ್ಕುಪತ್ರ ಸಿಗದೆ ವಂಚಿತರಾಗಿ ಮಾಡಿದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ನಂತರ ಬಂಬೂ ಬಜಾರ್ಗೆ ಭೇಟಿ ನೀಡಿ ಸಭೆ ನಡೆಸಿ ಸಮಸ್ಯೆ ಆಲಿಸಿ ಅಸಮಾಧಾನ ವ್ಯಕ್ತಪಡಿಸಿ ಬಗೆಹರಿಸುವ ಭರವಸೆ ನೀಡಿದರು. ಮೊದಲು ಸಿದ್ದೇಶ್ವರ ನಗರದ ಹಂದಿಜೋಗಿ ಸಮುದಾಯ ಕಾಲೋನಿಗೆ ತೆರಳಿದ ಅವರು ಇಲ್ಲಿ ಬಿದ್ದಿರುವ ಹೆಂಚಿನ ಮನೆಗಳು, ಬೀಳುವ ಸ್ಥಿತಿಯಲ್ಲಿರುವ ಮನೆಗಳು, ಮನೆ ಮೇಲೆ ಬೀಳುವ ಸ್ಥಿತಿಯಲ್ಲಿರುವ ವಿದ್ಯುತ್ ಕಂಬ ಹಾಗೂ ಇದುವರೆಗೂ ಹಕ್ಕುಪತ್ರ ನೀಡಿರುವುದಿಲ್ಲ, ನಮ್ಮದು ಎಂದು ಒಂದು ಪತ್ರ ಇಲ್ಲ ಎಂದು ಮನವಿ ಮಾಡಿದ್ದಾರೆ ಎಂದರು. ಇಡೀ ರಾಜ್ಯದಲ್ಲಿ ಹಾಸನದ ಸ್ಥಿತಿಯನ್ನೇ ಕಾಣುತ್ತಿದ್ದೇವೆ. ಅಲೆಮಾರಿಗಳ ಮೂಲ ಸಮಸ್ಯೆ ಎಂದರೆ ನೆಲೆ ಇಲ್ಲ. ಇವರು ಯಾರು ಸೋಮಾರಿಗಳಲ್ಲ, ಪಾರಂಪರಿಕ ವೃತ್ತಿ ಮಾಡುತ್ತಿದ್ದಾರೆ. ಒಬ್ಬ ಮನುಷ್ಯನಿಗೆ ಹಕ್ಕು ಕೊಡುವುದು ನಮ್ಮ ಕರ್ತವ್ಯ. ಎಲ್ಲೆಲ್ಲಿ ಅಲೆಮಾರಿ, ಎಸ್ಸಿ ಎಸ್ಟಿ ಅಲೆಮಾರಿ ಇದ್ದಾರೆ ಅವರಿಗೆ ನೆಲೆ ಕೊಡಬೇಕು ಎಂಬುದು ಸರ್ಕಾರದ ಉದ್ದೇಶವಾಗಿದೆ. ಸಮಾಜದಲ್ಲಿ ನೊಂದಂತಹ, ಶೋಷಿತ, ಧ್ವನಿ ಇಲ್ಲದಂತಹ, ತಿಳುವಳಿಕೆ ಇಲ್ಲದಿರುವ ಸಮುದಾಯವನ್ನು ಮುಖ್ಯವಾಹಿನಿಗೆ ತರುವುದು ಸಮಾಜ ಕಲ್ಯಾಣ ಇಲಾಖೆಯ ಕರ್ತವ್ಯ ಎಂದರು. ಅಧಿಕಾರಿಗಳು ಕೆಲಸ ಮಾಡುವ ನಿಟ್ಟಿನಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು. ನಮ್ಮ ನಿಗಮದಿಂದ ವಸತಿಗಾಗಿ ಹಣ ಕೊಡಲಾಗುತ್ತಿದೆ. ಭೂಮಿ ಇಲ್ಲದಿದ್ದ ಮೇಲೆ ಮನೆ ಹೇಗೆ ಕೊಡುವುದು ಎಂದು ಪ್ರಶ್ನೆ ಮಾಡಿದರು. ಪರಿಶಿಷ್ಟ ಜಾತಿಗೆ ಸೇರಿದ ಹಲವು ಸಮುದಾಯಗಳ ಜನರು ಇಂದಿಗೂ ನಿವೇಶನಗಳು ಹಾಗೂ ವಸತಿ ಸೌಲಭ್ಯಗಳಿಂದ ಬಳಲುತ್ತಿದ್ದಾರೆ. ಅಂತಹ ಸಣ್ಣ ಸಣ್ಣ ಸಮುದಾಯದ ಜನರು ಕೂಡ ವಸತಿಗಳನ್ನು ಹೊಂದಬೇಕು ಎಂಬ ಉದ್ದೇಶದಿಂದ ಸರ್ಕಾರ ಪ್ರತಿಯೊಂದು ಕುಟುಂಬಕ್ಕೂ ಮೂಲಭೂತ ಸೌಕರ್ಯ ಕಲ್ಪಿಸಲು ಸರ್ಕಾರ ಮುಂದಾಗಿದೆ ಎಂದರು. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಲವು ಸಣ್ಣ ಪುಟ್ಟ ಸಮುದಾಯಗಳ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಅವುಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಾನು ಕೆಲಸ ಮಾಡುತ್ತಿದ್ದೇನೆ ಎಂದರು. ಕುಡಿಯುವ ನೀರು, ವಿದ್ಯುತ್, ರಸ್ತೆ, ಒಳಚರಂಡಿ, ವ್ಯಾಪಾರ ವ್ಯವಹಾರಗಳಿಗೆ ಮತ್ತು ಮನುಷ್ಯ ಬದುಕಲು ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಸರ್ಕಾರದ ಹಾಗೂ ಜಿಲ್ಲಾಡಳಿತ ಕರ್ತವ್ಯ. ಆದುದರಿಂದ ಕೂಡಲೇ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಇಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಕೆಲಸ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಂಬೂ ಬಜಾರಿನ ಮನೆಗಳನ್ನು ಎತ್ತಂಗಡಿ ಮಾಡಬೇಕೆಂದು ಕಳೆದ ಸರ್ಕಾರದಲ್ಲಿ ನಿರ್ಧರಿಸಲಾಗಿತ್ತು. ಆದರೆ ತಾತ್ಕಾಲಿಕ ಖಾತೆಗಳನ್ನು ಶಾಶ್ವತ ಮಾಡಿಕೊಡಬೇಕು, ಮೂಲಭೂತ ಸೌಕರ್ಯ ಕಲ್ಪಿಸಬೇಕು, ಒಂದೊಂದು ಕುಟುಂಬಕ್ಕೆ 20-40 ಅಳತೆಯ ಭೂಮಿ ಕೊಡಬೇಕು. ಪಟ್ಟಿ ಆಗಿದೆ, ಅವಕಾಶ ಇದ್ದರೆ ಸ್ವಲ್ಪ ಕಾನೂನು ಉಲ್ಲಂಘನೆ ಆದರೂ ಪರವಾಗಿಲ್ಲ, ಇವರಿಗೆ ಸೂರಿನ ವ್ಯವಸ್ಥೆ ಮಾಡಿಕೊಡಬೇಕೆಂದು ಅಧ್ಯಕ್ಷರಲ್ಲಿ ಮನವಿ ಮಾಡಿದರು.
ಆಗಿದೆ. ಆ ಪಟ್ಟಿ ಆಗಿರೋ ಪ್ರಕಾರ ಪ್ಲಸ್ ಅಡಿಷನಲ್ ಇಷ್ಟೊಂದು ಬರ್ಬೋದು. ಅಷ್ಟು ಜನಕ್ಕೆ ನಿಮ್ಮ ನಿಗಮದ ವತಿಯಿಂದ ಏನಾದರೂ ಒಂದು ಅವಕಾಶ ಮಾಡಿಕೊಡ್ಲಿಕ್ಕೆ ಅಥವಾ ನಮ್ಮ ಇಲಾಖೆ ವತಿಯಿಂದ ಏನಾದ್ರು ಅನುಕೂಲ ಮಾಡ್ಕೊಡ್ಲಿಕ್ಕೆ ಅವಶ್ಯ ಇದು ಅಗತ್ಯತೆ ಇದ್ರೆ, ಅಗತ್ಯಕ್ಕಿಂತ ಹೆಚ್ಚಾಗಿ ಅವಕಾಶ ಇದ್ರೆ ದಯಮಾಡಿ ಒಂದಿಷ್ಟು ಕಾನೂನು ಉಲ್ಲಂಘನೆ ಆದ್ರೂ ಪರವಾಗಿಲ್ಲ, ಇವರಿಗೆ ಅನುಕೂಲ ಆಗ್ಬೇಕು. ಆ ನಿಟ್ಟಿನಲ್ಲಿ ತಾವು ದಯಮಾಡಿ ಗಮನ ಕೊಟ್ಟು ಅವರು ಶಾಶ್ವತವಾಗಿ ತಮ್ಮ ನಮ್ಮ ಒಂದು ನೆರಳನ್ನು ಸೂರ್ಯ ಕಟ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರ್ಕೊತಾ ಇದ್ದೀನಿ. ದಯಮಾಡಿ ಈ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಸಾಗುತ್ತೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ತಮ್ಮ ಕೋರಿಕೆ ಏನಿದೆ ಬರೋ ಮುಂದೆ ಎಲ್ಲರೂ ಸೇರಿ ತಮಗೊಂದು ಮನವಿಯನ್ನು ಕೊಡ್ತಾ ಇದ್ದಾರೆ.
ನೀವು ಅದನ್ನ
ನಮಗೆ ಯಾವ್ದೋ ಒಂದು ಗ್ರೂಪ್ ಮನೆ, G+ ಮನೆಗೆ ಹಾಕ್ಬಿಟ್ರೆ ಎಲ್ಲಿಂದ ಮಾಡ್ತೀರಿ, ತಯಾರಿ ಮಾಡ್ತೀರಿ ನೀವು? ಭೂಮಿ ಬೇಕು ನಮ್ಮವರಿಗೆ, ನಮ್ಮ ಮೇದಾರ ಸಮುದಾಯದವರಿಗೆ ಭೂಮಿ ಬೇಕು. ಭೂಮಿ ಕೊಟ್ರೆ ತಾನೇ ಈ ಬಿದಿರಿನಲ್ಲಿ ನೀವೆಲ್ಲ ಕುಲಕಸಬು ಮಾಡ್ಕೊಂಡು ಅದನ್ನ ಸಾರ್ವಜನಿಕರಿಗೆ ಹಂಚಿಕೆ ಮಾಡಕ್ಕಾಗೋದು. ನಾವು ಬೇಕೇ ಬೇಕಾಗಿರೋದ್ರಿಂದ ನಮ್ಮ ಹಕ್ಕು ಅದು. ನಮ್ಗೆ ಭೂಮಿಯನ್ನ ಕಲ್ಪಿಸ್ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು ನಿಮ್ಮ ಹಕ್ಕು. ಆ ನಿಟ್ಟಿನಲ್ಲಿ ಇವತ್ತು ನಾನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕುವಂತ ಕೆಲಸ ಮಾಡ್ತೇನೆ. ಜೊತೆನಲ್ಲಿ ನೀವು ಸಮುದಾಯ ಭವನ ಕೇಳಿದ್ದೀರಿ. ಸಮುದಾಯ ಭವನಕ್ಕೆ ಇದು ಸ್ಥಳ ನಿಗದಿಯಾಗಿರ್ಬೇಕು. ಸ್ಥಳ ನಿಗದಿಯಾಗಿದ್ರೆ SCP ನಲ್ಲಿ ನಾವೇ ನಿಮ್ಗೆ ಸಮುದಾಯ ಭವನ ಕಟ್ಕೊಳ್ಳಿಕ್ಕೆ ಅನುದಾನ ಕೊಡ್ತೇವೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಾವೇ ನಿಗದಿ ಮಾಡ್ತೇವೆ. ಹಾಗಾಗಿ ಮೊದಲು ತಹಸೀಲ್ದಾರ್ ಅವರಿಗೆ ನೀವು ಭೇಟಿ ಮಾಡಿ, ಎಲ್ಲಿ ಇಲ್ಲಿ ಸರ್ಕಾರಿ ಭೂಮಿ ಇದೆ, ಇದೆಯಾ? ಭೂಮಿ ಇದೆಯಾ? ಮನವಿ ಕೊಟ್ಟಿದ್ದೀರಾ? ಮನವಿ ಕೊಟ್ಟಿದ್ದೀರಾ? DC ಅವರಿಗೆ ಕೊಟ್ಟಿದ್ದೀರಾ? ನಾನು ಪತ್ರ ಮಾಡಿದ್ದೆ ಅಲ್ವಾ? ನಾನು ಪತ್ರ ಮಾಡಿದ್ದು ಕೊಟ್ಟಿದ್ದು, ಅದಕ್ಕೇನ್ ರಿಪ್ಲೈ ಬಂತ ನಿಮ್ಗೆ?
ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ದೂದ್ಪೀರ್, ನಗರಸಭೆ ಸದಸ್ಯ ಸಿಆರ್ ಶಂಕರ್, ಹಂದಿಜೋಗಿ ಸಮುದಾಯದ ರಾಜ್ಯ ಉಪಾಧ್ಯಕ್ಷ ಗೋವಿಂದರಾಜು, ನಿಡುಗನಹಳ್ಳಿ ಸಿದ್ದಪ್ಪ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.